Hi hello friends, welcome to our mini blog. ಎಳ್ಳಮಾಸೆ ಅಂದ್ರನೇ ಒಂದು ವಿಶೇಷ ಮಹತ್ವ ಐತ್ ನೋಡ್ರಿ. ರೈತರು ಭೂಮಿ ತಾಯಿಗೆ ಚರಗ ಚೆಲ್ಲಿ ಸಂಭ್ರಮಿಸುವ ಸಂಪ್ರದಾಯ ಆಗೈತ್ ನೋಡ್ರಿ. ಈ ದಿನ ಹೊಲದಾಗ ಬಂದು ಪೂಜೆ ಮಾಡುವುದ್ರಿಂದ ಲಕ್ಷ್ಮೀ ದೇವಿ ಒಲಿತಾಳೆ ಅನ್ನೋದು ರೈತರ ನಂಬಿಕೆ ಆಗೈತ್ ನೋಡ್ರಿ. ಆದ್ರೆ ಅದರಂತೆ ನಾವು ಕೂಡ ಹೊಲಕ್ಕೆ ಹೋಗೇವ್ರಿ. ತಂದಿರುವಂತ ಎಲ್ಲಾ ಅಡಿಗೆಗಳನ್ನು ನೈವೇದ್ಯ ತೋರಿಸಿ ಹೊಲದಾಗ ಯಾವ ರೀತಿ ನಾವು ಎಂಜಾಯ್ ಮಾಡ್ದೇವ್ ಅನ್ನೋದು ಈ ವಿಡಿಯೋದಾಗ ನಿಮ್ ಜೊತೆ ಶೇರ್ ಮಾಡತ್ತೇನ್ ನೋಡ್ರಿ. ಬರ್ರಿ ಸ್ಟಾರ್ಟ್ ಮಾಡ್ತೀನ್ರಿ ನಾ. ಇಲ್ಲಿ ನೋಡ್ರಿ ರೆಡಿ ಆಗ್ಯಾರ್ರಿ ಹುಡುಗರೆಲ್ಲ.
ಬೇಡ.
ಇವಾಗ ನಾವ್ ಹೊಲಕ್ ಹೊಂಟೇವ್ ನೋಡ್ರಿ. ಅದೇ ರೀತಿ ಹೊರಗಡೆ ಕೂಡ ಟಮ್ ಟಮ್ ಬಂದೈತ್ರಿ. ಟಮ್ ಟಮ್ದಾಗ ಹುಡುಗರು ಎಲ್ಲಾರ್ಕಿಂತ ಫಸ್ಟ್ ರೆಡಿ ಆಗೋದೇ ಚಿಕ್ಕ ಮಕ್ಕಳು ನೋಡ್ರಿ. ಅವರು ಕೂಡ ರೆಡಿಯಾಗಿ ಕುಂತಾರ್ರಿ. ನಾವು ಕೂಡ ರೆಡಿ ಆಗ್ತಾ ಇದ್ದೇವ್ರಿ ಮನಿಯೊಳಗ. ಆದ್ರೆ ಎಲ್ಲಾರ್ಕಿಂತ ಹೆಣ್ಮಕ್ಳು ಮಾತ್ರ ಲೇಟ್ ಆಗಿ ರೆಡಿ ಆಗ್ತಾರ ಅನ್ನೋ ನಂಬಿಕೆ ಕೂಡ ಐತ್ರಿ. ಅದೇ ರೀತಿ ಇದು ನಿಜ ಕೂಡ ಐತ್ ನೋಡ್ರಿ. ಇಲ್ಲಿ ನೋಡ್ರಿ ಎಲ್ಲಾರು ರೆಡಿ ಆಗ್ಯಾರ್ರಿ. ಇವ್ರ ನಮ್ಮ ವೈನಿ ರೀ, ಇವ್ರ ನಮ್ಮ ಅಣ್ಣ, ಈ ಕಡೆ ನಮ್ಮ ಅಕ್ಕ ಕೂಡ, ಅವ್ರು ಕೂಡ ರೆಡಿ ಆಗಿ ರೆಡಿ ಆಗತ್ತಾರ ನೋಡ್ರಿ. ಆ ಖುಷಿ ಅನ್ನೋದೇ ಒಂದು ಒಂಥರ ಖುಷಿ. ಹೊಲಕ್ ಹೋಗೋದಂದ್ರ ಯಾರಿಗ್ ತಾನೇ ಇಷ್ಟ ಆಗಲ್ರಿ. ಎಲ್ರು ಹೊಲಕ್ ಅಂದ್ರ ಸಾಕ್ರಿ, ಖುಷಿ ಪಟ್ಟು ರೆಡಿ ಆಗ್ತಾರ ನೋಡ್ರಿ. ಹೊರಗಡೆ ಕೂಡ ಎಲ್ಲಾರು ರೆಡಿ ಆಗ್ಯಾರ್ರಿ. ಫೈನಲಿ ನಾವೆಲ್ಲಾ ರೆಡಿ ಆಗಿ ಟಮ್ ಟಮ್ ಏರಾತೇವ್ ನೋಡ್ರಿ. ನೀವು ಕೂಡ ಹೋಗಿದ್ರಂದ್ರ ನನಗ ಕಮೆಂಟ್ ಮಾಡ್ರಿ, ಯಾವ ತರ ನೀವ್ ಎಂಜಾಯ್ ಮಾಡಿರಿ ಅಂತೇಳಿ. ನೋಡ್ರಿ ಇಲ್ಲಿ ನಾವೆಲ್ಲರೂ ಕೂತು ಇವಾಗ ಹೊಲಕ್ ರೆಡಿಯಾಗಿ ಹೊಂಟೇವ್ ನೋಡ್ರಿ. ಈಗ ಹೊಲ್ದಾಗ ಏನೇನ್ ಎಂಜಾಯ್ ಮಾಡ್ತೇವೆ ಅನ್ನೋದ್ರ ಮುಖಾಂತರ ನಿಮ್ಗೆಲ್ಲಾ ತೋರಿಸ್ತೀನಿ ನೋಡ್ರಿ. ಫೈನಲಿ ಗಾಡಿನೂ ಕೂಡ ಹೊಲದತ್ತ ನಡೀತ್ ನೋಡ್ರಿ. ನೋಡ್ತಾ ಇರ್ಬೋದ್ರಿ ಮಕ್ಳು ಎಷ್ಟ್ ಖುಷಿ ಪಡಾತಾರ್ರಿ ಹೊಲ್ದಾಗ ಹೋಗಾಕ. ಅದೊಂಥರ ಖುಷಿನೇ ಬ್ಯಾರೆ ಇರ್ತೈತಿ. ಮಕ್ಕಳ ಮುಖದಾಗ ನಗು ನೋಡೋದೇ ಒಂದ್ ಖುಷಿ ನೋಡ್ರಿ. ಫೈನಲಿ ನಾವ್ ಇವಾಗ ಹೊಲದ ಹತ್ರ ಹತ್ರನೇ ಬರ್ತಾ ಇದೇವ್ ನೋಡ್ರಿ. ಈ ಹಳ್ಳಿಯೊಳಗ ಹೊಲಕ್ ಹೋಗೋದ್ ಅನ್ನೋದು ಒಂಥರಾ ಖುಷಿ ರೀ. ಆದ್ರ ಸಿಟಿ ಒಳಗ ಆ ಖುಷಿ ಇರಂಗಿಲ್ರಿ.
ಪಿಂಚ್ ಕಡೆ ಪಿಂಚ.
ಹಳ್ಳಿಯೊಳಗ್ ಮಾತ್ರ ನೀವ್ ಈ ಈ ತರದ ಖುಷಿಯನ್ನು ನೋಡಾಕ ಸಿಗುತ್ ನೋಡ್ರಿ. ನೋಡ್ರಿ ಇಲ್ಲಿ ಹ್ಯಾಂಗ್ ನಗ್ತಾ ನಗ್ತಾ ಎಲ್ಲಾರು ರೆಡಿಯಾಗಿ ಹೊಂಟೇವ್ರಿ. ಫೈನಲಿ ಹೊಲಕ್ ಕೂಡ ರೀಚ್ ಆದೇವ್ ನೋಡ್ರಿ. ಈಗ ತಂದಿರುವಂತ ಅಡಿಗೆಗಳನ್ನೆಲ್ಲಾ ಹೊಲದತ್ತ ತಗೊಂಡ್ ನಡ್ದೇವ್ ನೋಡ್ರಿ. ನೀವ್ ನೋಡ್ತಾ ಇರ್ಬೋದ್ರಿ, ಎತ್ತ ಕಣ್ ಹಾಯ್ಸಿದ್ರ ಅಷ್ಟ ಅಷ್ಟೆಲ್ಲಾ ಹಸಿರೇ ಆಗೇತ್ ನೋಡ್ರಿ. ನನಗಂತೂ ಹೊಲಕ್ ಹೋಗೋದಂದ್ರ ಭಾಳ ಇಷ್ಟ ರೀ. ಅದ್ರಾಗ ಫ್ಯಾಮಿಲಿ ಸಮೇತ ಹೊಲ್ದಾಗ ಹೋಗಿ ಎಂಜಾಯ್ ಮಾಡುವಂತ ಮೂಮೆಂಟ್ ಅಂತೂ ಒಟ್ಟ ಮಿಸ್ ಮಾಡಬಾರ್ದು ನೋಡ್ರಿ. ಇಟ್ಟು ಖುಷಿ ತಂದ್ ಕೊಟ್ಟೈತಲ್ರಿ ಇವತ್ತಿನ ದಿವ್ಸ ನನಗ ಭಾಳ ಖುಷಿ ತಂದೈತ್ರಿ. ಫೈನಲಿ ಎಲ್ಲಾರು ಹೊಲ್ದಾಗ ಬಂದೇವ್ ನೋಡ್ರಿ. ಒಂದ್ ಬೆಡ್ಶೀಟ್ ಕೂಡ ಹಾಸ್ಕೊಂಡು ಎಲ್ಲಾರು ಚಿಕ್ಕ ಅಂದ್ರು ದೊಡ್ಡೋರ್ ತನ ಎಲ್ಲಾರು ಕೂತೇವ್ ನೋಡ್ರಿ. ಇಲ್ಲಿ ನೋಡ್ತಾ ಇರ್ಬೋದ್ರಿ, ಇದು ನಮ್ ಹೊಲ ರೀ. ನೋಡ್ರಿ ಹೊಲ ನೋಡಿದ್ರ ಸಾಕ್ರಿ, ಎಷ್ಟ್ ಮನ್ಸಿಗೆ ಹಿತ ಅನ್ಸುತ್ತಲ್ರಿ.
ಏನ್ ಮಸ್ತ್ ಬರ್ತೈತಿ ನೋಡ್ರಿ.
ಅದೇ ರೀತಿ ಇಲ್ಲೆಲ್ಲರೂ ರೆಡಿ ಆಗ್ಯಾರಿ. ಇವಾಗ ಆಲ್ರೆಡಿ ಹೊಟ್ಟೆ ಕೂಡ ಹಸಿ ಆತೈತ್ ನೋಡ್ರಿ.
ಹಾ, ಅಲ್ಲಿ ಏನಾಗಲ್ಲ.
ಭರ್ಜರಿ ಇವಾಗ ಊಟ ಸ್ಟಾರ್ಟ್ ಮಾಡುಮಂತ್ರಿ. ಅದಕ್ಕಿಂತ ಮೊದಲು ಫಸ್ಟ್ ಹೋಗಿ ಭೂಮಿ ತಾಯಿಗ್ ನಾವು ಪೂಜೆ ಮಾಡ್ಬೇಕಾಗತ್ರಿ. ಇಲ್ಲಿ ನೋಡ್ರಿ ನಾವು ಸಜ್ಜಿ ಕಡಬ ತಂದೇವ್ರಿ. ಇದು ಭೂಮಿ ತಾಯಿ ಪೂಜೆ ಮಾಡಾಕ ಸಜ್ಜಿ ಕಡಬ ಮೇನ್ ನೋಡ್ರಿ. ಅದ್ರತ್ತ ಅನ್ನ, ಚೌಳಿಕಾಯಿ ಪಲ್ಯ, ಬಗೆ ಬಗೆ ಅಡಿಗೆಗಳನ್ನು, ಪುಂಡಿ ಪಲ್ಯ, ಚಟ್ನಿ, ನಾವ್ ಏನೇನ್ ತಂದೇವಲ್ರಿ ಅಡ್ಗಿ, ಅದನ್ನೆಲ್ಲಾ ಇವಾಗ ನಾವ್ ಒಂದ್ ಪ್ಲೇಟ್ದಾಗ ತೆಗ್ದ ತೆಗ್ದಿಟ್ಕೊಳತೇವ್ ನೋಡ್ರಿ. ತಂದಿರುವಂತ ಅಡಿಗೆಯನ್ನು ಮುಖಾಂತರ ಪಾಂಡವರಿಗೆ ಮೊದಲ ಮೊದಲ ಪಾಂಡವರಿಗೆ ಪೂಜೆ ಮಾಡ್ಬೇಕಾಗತ್ರಿ. ನಾವು ನೋಡ್ತಾ ಇರ್ಬೋದ್ರಿ, ಎಲ್ಲಾ ಸಜ್ಜಿ ರೊಟ್ಟಿ ಅದೆಲ್ಲ ಇಟ್ಕೊಳತೇವ್ರಿ ಇವಾಗ. ಇವಾಗ ನೋಡ್ರಿ, ನಮ್ಮ ಅಣ್ಣ ತಗೊಂಡನ್ರಿ ಅದು ತಾಟ. ಅದ್ರಂತೆ ಪೂಜೆ ಮಾಡಾಕ ಕುಂಕುಮ, ಅರಿಶಿನ, ಎರಡು ಉದ್ಬತ್ತಿ ಎಲ್ಲ ತಗೊಂಡು ಈಗ ಸಜ್ಜಿ ರೊಟ್ಟಿ ಚಾಂಗ್ ಬಲೆ ಅನ್ನಕ ಈ ತಾಟ್ ರೆಡಿ ಮಾಡತ್ತಾವ ನೋಡ್ರಿ.
అది ఇంట్లో ఫ్యాన్
ನೋಡ್ತಾ ಇರ್ಬೋದ್ರಿ, ಸೂಪರ್ ಆಗಿ ಅಡ್ಗಿ ರೆಡಿ ಹಾಕೊಂಡ್ ರೆಡಿ ಆಗೇತ್ರಿ. ನೋಡಿದ್ರ ಸಾಕ್ರಿ, ಬಾಯಾಗ ನೀರ್ ಬರತ್ತವ್ರಿ. ಇವಾಗ ಅದಕ್ಕಿಂತ ಮುಂಚೆ ನಾವು ಪೂಜೆ ಮಾಡುವಂತ್ರಿ. ಎತ್ತ ನೋಡಿದ್ರತ್ತ ಹಚ್ಚ ಹಸಿರಿನಿಂದ ನಳನಳಿಸುವ ಬೆಳೆ ನೋಡಿ ಕಣ್ಣು ತುಂಬಿ ಬಂದೈತ್ ನೋಡ್ರಿ. ಇವಾಗ ನೋಡ್ರಿ, ನಾವ್ ಹೊಲ್ದಾಗ ಪಾಂಡವ್ರನ್ನ ಪೂಜೆ ಮಾಡತ್ತಾರ್ರಿ ನಮ್ಮಣ್ಣ.
सुन्ना आणलं फुलं त्यात होतं.
ఇంట్లో ఉండిండే ఊర్లో.
ಈ ತರ ಒಂದ್ ಐದ್ ಕಲ್ ತಗೊಂಡು ಅವ್ರನ್ನೇ ಪಾಂಡವ್ರನ್ನ ಅಂತ ಹೇಳಿ ಪೂಜೆ ಮಾಡ್ತಾರ ನೋಡ್ರಿ.
नाही, पिशवीत घातलं होतं अनु.
ಮೊದಲ್ ಏನ್ ಮಾಡ್ಬೇಕ್ರಿ, ನೀರ್ನಿಂದ ಸ್ವಚ್ಛ ತೊಳೆದು ಆಮೇಲೆ ಇದಕ್ಕ ಒಂದ್ ಸ್ವಲ್ಪ ಸುಣ್ಣ ಹಚ್ಚತಾನ ನೋಡ್ರಿ. ಅದ್ರ ಜೊತೆಗೆ ಕುಂಕುಮ ಕೂಡ ಹಚ್ಚತಾನ್ರಿ. ಬೆಳೆದ ಮ ಬೆಳಿ ಬೆಳೆದಿರ್ತಲ್ರಿ, ಅದ್ರ ಮಧ್ಯದಾಗ ಹೋಗಿ ಈ ತರ ಪೂಜೆ ಮಾಡ್ಬೇಕಾಗತ್ರಿ. ನೋಡ್ರಿ, ಇಲ್ಲಿ ಪೂಜೆ ಕೂಡ ರೆಡಿ ಆಗೇತ್ ನೋಡ್ರಿ. ಪೂಜೆ ಕೂಡ ಮಾಡತಾನ್ರಿ. ಇಲ್ಲಿ ನೆಕ್ಸ್ಟ್ ತೆಂಗಿನಕಾಯಿ ಹೊಡ್ಯತೇವ್ ನೋಡ್ರಿ, ನೈವೇದ್ಯ ತೋರ್ಸಾತಾರ್ರಿ.
सगळे चारी कोपरे
ನೀವು ಕೂಡ ಇದೇ ರೀತಿ ಹೊಲಕ್ ಹೋಗಿ ಎಂಜಾಯ್ ಮಾಡಿದ್ರಂದ್ರ ನನಗ್ ಕಮೆಂಟ್ ಕೂಡ ಮಾಡ್ರಿ. ನೋಡ್ರಿ, ಇಲ್ಲಿ ಎಲ್ಲಾ ತರ ತಂದಿರುವಂತ ಅಡಿಗೆನ ನೈವೇದ್ಯ ತೋರ್ಸಿ ಇವಾಗ ಸಜ್ಜಿ ರೊಟ್ಟಿ ಚಾಂಗ್ ಬಲ್ಲೆ ಅಂತೇಳಿ ಬ ಹೊಲದ ಮಧ್ಯಾಗ ಹೋಗಿ ಭೂಮಿ ತಾಯಿಗೆ ಚರಗ ಚೆಲ್ಲುವುದೇ ಈ ಎಳಮಶೆ ವಿಶೇಷ ಆಗೇತ್ ನೋಡ್ರಿ.
నువ్వు బి ಹೋ ನಡ್ಬರ್ಕ. ಏ ಹೋ ಮಸ್ತ್. ಹಾ, ಒತ್ತಡ ಒಟ್ಟು. ಸಜ್ಜಿ ರೊಟ್ಟಿ ಚಾಂಗ್ ಬಲೆ.
ನೀವ್ ನೋಡ್ತಾ ಇರ್ಬೋದ್ರಿ, ನಮ್ಮ ಅಣ್ಣ ಚರಗ ಚೆಲ್ಲತ್ತಾರ್ರಿ.
ಸಜ್ಜಿ ರೊಟ್ಟಿ ಚಾಂಗ್ ಬಲೆ.
ನನಗಂತೂ ಖುಷಿ ಅಂತೂ ಬಹಳ ಖುಷಿ ಆಗೇತ್ ನೋಡ್ರಿ.
ಈ ಕಡೆ ಸ್ವಲ್ಪ ಮುಖ ಮಾಡ್ಕೊಂಡು ಎಲ್ಲ ಕಡೆ
ಅದ್ರತ್ತೆ ಈ ಕಡೆ ಕೂಡ ನಮ್ಮ ನಮ್ ಹೊಲ್ದಾಗ ನಾವು ಗೋಧಿ ಹಾಕೇವ್ ನೋಡ್ರಿ. ಇಲ್ಲಿ ಚರಗ ಚೆಲ್ಲತ್ತಾರ್ರಿ.
ಚಾಂಗ್ ಬಲೆ.
ಈ ಎಳಮಸೆ ಅನ್ನೋದೇ ಒಂದ್ ವಿಶೇಷ ನೋಡ್ರಿ. ಎಲ್ಲಾರ ಮುಖದಾಗಲಿ ರೈತರ ಮುಖದಾಗಲಿ ಖುಷಿ ಅನ್ನೋದು ಮನೆ ಮಾಡಿರ್ತೈತ್ ನೋಡ್ರಿ. ಮಕ್ಳಿಗ್ ಹೊಲಕ್ ಬರೋದಂದ್ರ ಭಾಳ ಖುಷಿ ರೀ. ಇಲ್ಲಿ ನೋಡ್ರಿ, ಎಲ್ಲಾರು ರೆಡಿ ಆಗಿ ನಿಂತಾರ್ರಿ. ಈಗ ಹಸು ಆಗೇತ್ರಿ, ಹುಡುಗರ ಹಾಲ ಹೋಳ್ಗಿ ತಿನ್ನತಾರ ನೋಡ್ರಿ.
ಯಾಕೋ ಬಾಯಾಗ
ಹೊಲ್ದಾಗ ಕೂತ್ ತಿಂದ್ರ ಒಂದ್ ರೊಟ್ಟಿ ತಿನ್ನೋ ಜಾಗದಾಗ ಎರಡ್ ರೊಟ್ಟಿ ಅಂದ್ರು ತಿಂದೇ ತಿಂತಾರ್ರಿ. ನೀವ್ ಈ ತರ ಹುಣ್ಚಿ ಹುಣ್ಸಿನ್ಕಾಯಿ ತಿಂದಿದ್ರಂದ್ರ ನಂಗ್ ಕಮೆಂಟ್ ಕೂಡ ಮಾಡ್ರಿ. ಅದೇ ರೀತಿ ತೊಗರಿ ಕೂಡ ಬೆಳೆದೈತ್ ನೋಡ್ರಿ.
ए तमा.
ಮತ್ತ ಈ ತರ ಬಾರಿ ಹಣ್ಣ್ರಿ. ಮೊದಲ್ ನಾವ್ ಸಣ್ಣಕ್ರ ತಿಂದುವಂತ ಬಾರಿ ಹಣ್ಣ ಇವಾಗ ತಿನ್ನತ್ತೀನ್ ನೋಡ್ರಿ. ಇಲ್ ನೋಡ್ರಿ, ನಾವ್ ತಂದಿರುವಂತ ಬಗೆ ಬಗೆಯ ಅಡಿಗೆಗಳನ್ನು ಒಂದ್ ತಾಟ್ದಾಗ ಹಾಕೊಂಡು ತಿನ್ನಾಕ್ ಕೂಡ ಸ್ಟಾರ್ಟ್ ಮಾಡೀನಿ ನೋಡ್ರಿ ನಾನು. ಈಗ ತಿನ್ನೋದು ಉಣ್ಣೋದ್ ಆಯ್ತ್ರಿ. ಇವಾಗ ಒಂದ್ ಕೆರಿ ಒಳಗ್ ಹೋಗಿ ಜಳಕ ಮಾಡ್ಬೇಕಾಗತ್ರಿ ನಾವು. ಇಲ್ಲೆಲ್ಲಾರು ಹೊಂಟೇವ್ ನೋಡ್ರಿ ಕೆರೆ ಹತ್ತ.
ನಂಜರ್ ಹಿಡ್ಕೊಂಡ್.
ನೀವು ಕೂಡ ಇದೇ ರೀತಿ ಎಂಜಾಯ್ ಮಾಡಿದ್ರಂದ್ರ ನನ್ ಜೊತೆ ಶೇರ್ ಮಾಡ್ಬೋದ್ರಿ. ನೋಡ್ರಿ, ಇಲ್ಲಿ ಎಲ್ಲರೂ ರೆಡಿಯಾಗಿ ಬಂದೇವ್ರಿ. ಹುಡುಗರು ಕೂಡ ಈಶಾಡತ್ತಾರ ನೋಡ್ರಿ ನೀರೊಳಗ, ಮಸ್ತಾಗಿ ಎಂಜಾಯ್ ಮಾಡತ್ತಾರ್ರಿ. ಈ ಮೂಮೆಂಟ್ಗೋಸ್ಕರ ಇನ್ನೂ ಒಂದ್ ವರ್ಷ ಕಾಯ್ಬೇಕಾಗತ್ರಿ.
ಹಂಡ್ರೆಡ್ ರುಚ್ ಪ್ಯಾಂಟ್ ಹಾಕೋಬೇಕಾಗತ್ತ.
ನೆಕ್ಸ್ಟ್ ಮಕ್ಳಿಗೆ ಏನ್ ಖುಷಿನೋ, ನೀರ್ ಅಂದ್ರ ಸಾಕ್ರಿ, ಮಕ್ಕಳ್ ಹಿಡಿಯೋದಂತ್ರು ಬಾಳೆ ಮುಷ್ಕಿಲ್ ಐತ್ ನೋಡ್ರಿ. ನಾವ್ ಈ ತಡ ಹೊರಗಡೆ ನಿಂತು ಎಂಜಾಯ್ ಮಾಡತ್ತೇವ್ ನೋಡ್ರಿ. ಅವ್ರ್ ನೋಡೇ ನಾವ್ ಎಂಜಾಯ್ ಮಾಡತ್ತೇವ್ರಿ.
ಏ ಹೋಗ.
ಎಷ್ಟ್ ಖುಷಿ ಅನ್ಸುತ್ತಲ್ರಿ.
ಹಾ.
ನಂದ್ ಈ ಮಿನಿ ಬ್ಲಾಗ್ ನಿಮಗ್ ಇಷ್ಟ ಆಯ್ತಂದ್ರ ಮರಿಲಾರ್ದೆ ಲೈಕ್ ಮಾಡ್ರಿ, ಹಂಗೆ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಗೆ ಏನಾದ್ರೂ ನನ್ ಮಿನಿ ಬ್ಲಾಗ್ ಇಷ್ಟ ಆಗಿತ್ತಂದ್ರ ಕಮೆಂಟ್ ಕೂಡ ಹಾಕ್ರಿ. ನೆಕ್ಸ್ಟ್ ನಾನು ಇನ್ನೊಂದ್ ಬ್ಲಾಗ್ ಕೂಡ ಮಾಡ್ತೀನಿ ನೋಡ್ರಿ. ನೋಡ್ರಿ ಎಷ್ಟ್ ಎಂಜಾಯ್ ಮಾಡತ್ತಾರ್ರಿ ಮಕ್ಳು.
ಅಯ್ಯ.
ಬರ್ರಿ ಬರ್ರಿ ಮಮ್ಮಿ. ಮೋಬಿನ್ ಕಡೆ ಎಕ್ಕೆದಾವದಿಲ್ ಬಿ ಕಟ್ ಮಾಡಿ.
पोशीदा है उसको निहारे तू, और जो गर्विदा है उसको टाले तू।
ಅಂದಿ.
पोशीदा है उसको निहारे तू, और जो गर्विदा है उसको टाले तू।